ಒಂದು ಕೆಲಸ ಯಶಸ್ವಿಯಾಗಬೇಕಾದರೆ ಆ ಕೆಲಸ ಮಾಡುವವರು ಮೊದಲು ಅದನ್ನು ಪ್ರೀತಿಸಬೇಕು ಎಂಬ ಸರ್ ಎಂ ವಿಶ್ವೇಶ್ವರಯ್ಯನವರ ಮಾತಿನಂತೆ ನಾನು ಶ್ರೀನಿಧಿ ಶೆಟ್ಟರ್ ಎರಡನೇ ತರಗತಿಯಿಂದ ಇಂದು ನಾನು ಇಂಜಿನಿಯರ್ ದಿನಾಚರಣೆ ಬಗ್ಗೆ ಅನಿಸಿಕೆ ಹೇಳುತ್ತಿದ್ದೇನೆ. ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಭಾರತದ ಗಣ್ಯವಾದ ಇಂಜಿನಿಯರ್, ರಾಜತಂತ್ರಜ್ಞ ಹಾಗೂ ಸಂಶೋಧಕರು. ಇವರು ಹದಿನೆಂಟುನೂರ ಅರವತ್ತೊಂದು ಸೆಪ್ಟೆಂಬರ್ ಹದಿನೈದರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ ಮತ್ತು ತಾಯಿ ವೆಂಕಟಲಕ್ಷ್ಮಮ್ಮ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿನಲ್ಲಿ ಪಡೆದುಕೊಂಡರು ಹಾಗೂ ಮೈಸೂರು ಸರ್ಕಾರದ ಸಹಾಯದಿಂದ ಪುಣೆ ವಿಜ್ಞಾನ ಕಾಲೇಜಿನಲ್ಲಿ ಅಧ್ಯಯನ ನಡೆಸಿದರು. ಇವರು ತಮ್ಮ ವೃತ್ತಿಯನ್ನು ಲೋಕೋಪಯೋಗಿ ಇಲಾಖೆಯಲ್ಲಿ ಆರಂಭಿಸಿ ಡೆಕ್ಕನ್ ಪ್ರದೇಶದಲ್ಲಿ ಉತ್ತಮವಾದ ನೀರಾವರಿ ವ್ಯವಸ್ಥೆಗಳನ್ನು ಜಾರಿಗೆ ತಂದರು. ನಮ್ಮ ದೇಶದ ಪ್ರಗತಿಗಾಗಿ ಇವರು ಸಾಧಿಸಿದಂತಹ ಯೋಜನೆಗಳು: ಕೃಷ್ಣರಾಜಸಾಗರ ಅಣೆಕಟ್ಟು ನಿರ್ಮಾಣ, ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ನಿರ್ಮಾಣ, ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಮಹಾರಾಣಿ ಕಾಲೇಜು ಸ್ಥಾಪನೆ.
ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಲಭಿಸಿದ ಗೌರವಗಳು: ಆಧುನಿಕ ಮೈಸೂರಿನ ಪಿತಾಮಹ ಎಂದು ಕರೆಸಿಕೊಳ್ಳುವ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತ ರತ್ನ ಎಂಬ ಗೌರವ ದೊರೆಯಿತು. ಕನ್ನಂಬಾಡಿ ಅಣೆಕಟ್ಟು, ವಿದ್ಯುತ್ ಚಕ್ಕಿ ಯೋಜನೆಗಳನ್ನು ಪೂರೈಸಿದ ಸಾಧನೆಗಳಿಗಾಗಿ ಬ್ರಿಟಿಷ್ ಸರ್ಕಾರ ಸರ್ ಎಂಬ ಪದವಿಯನ್ನು ನೀಡಿತು. ಅಣೆಕಟ್ಟಿನ ನಿರ್ಮಾಣದ ಉದ್ದೇಶವೇನೆಂದರೆ ನೀರಿನ ಕೊರತೆಯಿಂದ ಪೀಡಿತ ಪ್ರದೇಶಗಳಿಗೆ ಶಾಶ್ವತ ಪರಿಹಾರ, ಕೃಷಿ ಅಭಿವೃದ್ಧಿಗಾಗಿ, ವಿದ್ಯುತ್ ಉತ್ಪಾದನೆಗಾಗಿ ಹಾಗೂ ಆರ್ಥಿಕ ಉನ್ನತಿಗಾಗಿ ಅಣೆಕಟ್ಟನ್ನು ನಿರ್ಮಿಸಲಾಯಿತು. ಮನುಷ್ಯನ ಬದುಕಿನಲ್ಲಿ ನೀರು ಎಷ್ಟು ಮುಖ್ಯವೋ ಅಷ್ಟು ಪೂರೈಕೆ ಮಾಡುವ ವ್ಯವಸ್ಥೆಯೂ ಆಗಿರಬೇಕು ಎಂಬ ದೃಷ್ಟಿಕೋನದಿಂದ ಅಣೆಕಟ್ಟನ್ನು ನಿರ್ಮಾಣಿಸಲಾಯಿತು.
ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ನಾವು ನೆನಪಿಸಿಕೊಳ್ಳುವ ಉದ್ದೇಶ ಎಂದರೆ ಅವರು ಅತ್ಯುತ್ತಮ ಇಂಜಿನಿಯರ್, ದೇಶಾಭಿಮಾನಿ ಮತ್ತು ಶಿಸ್ತಿನ ಮನುಷ್ಯ, ಆಧುನಿಕ ಮೈಸೂರು ನಿರ್ಮಾಣ ಶಿಲ್ಪಿ ಮತ್ತು ಆಗ ಭಾರತ ರತ್ನ ಎಂಬ ಗೌರವ ಪಡೆದಿದ್ದರು. ಇದಲ್ಲದೆ ಅವರ ಜನ್ಮದಿನವನ್ನು ಇಂಜಿನಿಯರ್ ದಿನಾಚರಣೆ ಆಚರಿಸುತ್ತೇವೆ. ಇದರಿಂದ ನಮಗೆ ಪ್ರಾಮಾಣಿಕತೆ ಮತ್ತು ಯಶಸ್ಸಿಗೆ ದಾರಿ ಎಂಬ ನುಡಿಮುತ್ತು ನೆನಪಾಗುತ್ತದೆ.
ಸರ್ ಎಂ ವಿಶ್ವೇಶ್ವರಯ್ಯ ಅವರು ಅಣೆಕಟ್ಟಿನ ನಿರ್ಮಾಣಕ್ಕಾಗಿ ಇಟ್ಟಿಗೆಗಳನ್ನು ಬಳಸಲಾಯಿತು. ಏಕೆಂದರೆ ಆ ಕಾಲದ ತಂತ್ರಜ್ಞಾನ, ಲಭ್ಯವಿರುವ ವಸ್ತುಗಳು, ಆರ್ಥಿಕ ಪರಿಸ್ಥಿತಿ ಹಾಗೂ ತಾಂತ್ರಿಕ ಜ್ಞಾನವನ್ನು ಗಮನದಲ್ಲಿಟ್ಟುಕೊಂಡು ಅತ್ಯಂತ ಬುದ್ಧಿವಂತಿಕೆಯಿಂದ ತೆಗೆದುಕೊಂಡು ನಿರ್ಧಾರವಾಗಿದೆ. ಇಂದಿಗೂ ಅವರು ನಿರ್ಮಿಸಿದ ಅಣೆಕಟ್ಟುಗಳು ಸ್ಥಿರವಾಗಿ ನಿಂತಿವೆ. ಇದು ಅವರ ತಂತ್ರಜ್ಞಾನದ ಗುಣಮಟ್ಟವನ್ನು ತೋರಿಸುತ್ತದೆ. ಅವರು ಅಣೆಕಟ್ಟಿನಲ್ಲಿ ನೀರಿನ ಒತ್ತಡ ಹಾಗೂ ಹರಿವು ಹೇಗೆ ಕೆಲಸ ಮಾಡುತ್ತದೆ ಎಂಬ ಗಣಿತವನ್ನು ಆಧಾರವಾಗಿ ಉಪಯೋಗಿಸಿ ಇಟ್ಟಿಗೆಗಳಿಂದಲೂ ಬಲಿಷ್ಠ ಅಣೆಕಟ್ಟನ್ನು ನಿರ್ಮಿಸಬಹುದು ಎಂಬುದನ್ನು ತೋರಿಸಿಕೊಟ್ಟವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಇದರಿಂದಾಗಿ ವಿದ್ಯಾರ್ಥಿಗಳು ಪ್ರತಿ ಕ್ಷಣವನ್ನು ಮೌಲ್ಯಯುತವಾಗಿ ಶ್ರಮಿಸಿದರೆ ಅಂದುಕೊಂಡಿದ್ದನ್ನು ಸಾಧಿಸಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ. ಧನ್ಯವಾದ.